AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ನಮ್ಮ ಮೋರಾಡ್ ರೈತರ ಹತ್ರ ಇದೀವಿ. ಅವರು ಮುರ್ರಾ ತಳಿ ಎಮ್ಮೆ ಸಾಕಾಣಿಕೆ ಮಾಡ್ತಾರೆ. ಅವು ಯಾವ ಥರ ಹಾಲು ಕೊಡ್ತಾವು, ಅವನ್ನ ಯಾವ ಥರ ಸಾಕಾಣಿಕೆ ಮಾಡ್ತಾವೆ ಅಂತ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು ಹೇಳ್ರಿ.
ನಮಸ್ತೆ. ನಮ್ಮ ಹೆಸರು ಅಂದಪ್ಪ ಮೀನಣ್ಣವ್ರು ಅಂತ ಹೇಳಿ.
ಹಾಂ, ಮೋರಾಡ್.
ಮೋರ್ನಾಡು ರೀ, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು.
ಹಾಂ, ಈಗ ನೀವು ಎರಡು ಎಮ್ಮೆ ಸಾಕಾಣಿಕೆ ಮಾಡ್ತೀರಲ್ಲ, ಅವು ಯಾವ್ಯಾವ?
ಅವು ಎರಡು ಮುರ ಎಮ್ಮೆ ಇದಾವೆ.
ಮುರ್ರಾ.
ಅಂದ್ರೆ ಮೌಳಿ ಟೈಪ್ ಬರುತ್ತೆ ಅದು.
ಹಾಂ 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 ಹಾಂ.
ಮುರ ಎಮ್ಮೆ ಅಂತ ಹೇಳ್ಬಿಟ್ಟು ಅವು ಎರಡು ಎಮ್ಮೆ ಸಾಕಾಣಿಕೆ ಮಾಡಕ್ಕೆ.
ಈ ಮೌಳಿ ತಳಿನೇ ಬೇರೆ, ಮುರ್ರಾನ ಬೇರೆ?
ಹಾಂ, ಇಲ್ಲ ರೀ, ಮುರದಾಗ ಮೌಳಿ ರೀ ಅದು.
ಮುರ್ರಾದಾಗ ಮೌಳಿ.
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 ಹ್ಞೂ.
ಈಗ ಇವು ಒಂದು ಎಮ್ಮೆ ಎಷ್ಟು ಅಲ್ಲ, ಎಷ್ಟು ರೇಟ್ ಬರುತ್ತೆ ಒಂದು ಎಮ್ಮೆ?
ಕೊಡುತ್ತೆ ರೀ ಎಮ್ಮೆ ಹಾಲು ಇಳುವರಿ. ಒಂದು ಎಮ್ಮೆ ಇದು ಕರೆಕ್ಟಾಗಿ ಸ್ವಲ್ಪ ಸುಲ್ಗೊಂಡು ಎಮ್ಮೆ ಅಂದ್ರೆ ಒಂದು 70-80 ಸಾವಿರ ಇರುತ್ತೆ. ಇನ್ನು ಒಂದನೇ ಸುಲ್ದು ಆ ಥರ ಸಣ್ಣದು ಒಂದು ಫಸ್ಟ್ ಟೈಮ್ ಕರು ಹಾಕೋದಂದ್ರೆ ಒಂದು 50ರಿಂದ 50-60 ಸಾವಿರವರೆಗೆ ಇರುತ್ತೆ ರೀ.
ಹಾಂ ಹಾಂ. 60,000.
ಒಳ್ಳೆ ಚೆನ್ನಾಗಿ ಅಲ್ಲೇ ಒಂದು 2-3 ಸರಿ ಕರು ಕೊಟ್ಟೈತಪ್ಪ ಅಂದಾಗ ಅದು ಇನ್ನೂ ಚೆನ್ನಾಗಿರುತ್ತೆ.
ಹಾಂ
80,000 90,000 ಮಟ್ಟ ಇರುತ್ತೆ.
ಹಾಂ ಹಾಂ.
ಹ್ಞೂ, ಒಳ್ಳೆ ಕಾಸ್ಟ್ಲಿ ಇರುತ್ತೆ ರೀ ಇದು.
ಈಗ ಇದು ಏನು ಇಂಜೆಕ್ಷನ್ ಮುಖಾಂತರ?
ಹಾಂ, ಇಂಜೆಕ್ಷನ್ ಮುಖಾಂತರ. ಈ ತಳಿ ಮಾತ್ರ ಇಂಜೆಕ್ಷನ್. ಯಾಕಂದ್ರೆ ಇದು ಕೋಣ ಸಾಕೋದು ಕಡಿಮೆ ರೀ.
ಹ್ಞೂ, ಯಾರು ಸಾಕಲ್ಲ.
ಇವಾಗೆಲ್ಲ ಕೋಣ ಸಾಕಕ್ಕೆ ಆಗಂಗಿಲ್ಲ, ಯಾರು ಸಾಕಂಗಿಲ್ಲ.
ಹ್ಞೂ.
ಇದೇ ತಳಿನ ನಮಗೆ ಬೇಕಂದ್ರೆ ಕಡ್ಡಿನ ಹಾಕ್ಸ್ಬೇಕಾಗತ್ತೆ ರೀ ವೆಟರ್ನರಿ ಆಸ್ಪತ್ರೆಯಲ್ಲಿ.
ಎಮ್ಮೆ ಹಾಂ ಹಾಂ.
ಕಡ್ಡಿನ ಹಾಕ್ಸ್ಬೇಕಾಗುತ್ತೆ.
ಇವಕ್ಕೆ ಆಹಾರ ಏನು ಕೊಡ್ತೀರಿ?
ಆಹಾರ ಸೇಮ್ ರೀ.
ಏನಕ್ಕೆ ಹೊಡ್ಕೊಂಡು ಹೋಗ್ತೀರಾ, ಏನಕ್ಕೆ ಕಟ್ಟಿ ಹಾಕಿ ಮಾಡ್ತೀರಾ?
ಇಲ್ಲ ಇಲ್ಲ, ಮನೆಯಲ್ಲೇ ಮೇಯಿಸ್ತೀವಿ ರೀ.
ಮನೇಲಿ.
ಹೊಲಕ್ಕಂತೂ ಒಯ್ಯಂಗಿಲ್ಲ.
ಹಾಂ
ಹೊಲ್ದಾಗ ಹೋಗಕ್ಕೆ ಸ್ವಲ್ಪ ಈಗೇನು ಎಲ್ಲ ಬರಗಾಲ ರೀ, ಏನು ಹೊಲ್ದಾಗ ಭೂಮಿಯಾಗ ಏನೂ ಇಲ್ಲಲ್ಲ.
ಹಾಂ. ಅಲ್ಲ, ಹಸಿರಿದ್ದಾಗ ಹೋಗ್ತಿದ್ರೆ?
ಹಾಗಾಗಿ ಹಾಂ, ಹಸಿರಿದ್ದಾಗ ಯಾವಾಗಾರು ಮತ್ತೆ ಕೆಲಸ ಇದ್ರೆ ಹೋದ್ರೆ, ಇಲ್ರಿ ಹೊಲ್ದಾಗ ಮನ್ಯಾಗ ಮೇಯ್ಸೋದು ಜಾಸ್ತಿ ರೀ. ನಾವು ಹೊಲಕ್ಕೆ ಹೊಡ್ಕೊಂಡು ಹೋಗೋರು ಕಾಸರ್ ಯಾರೂ ಇಲ್ಲ ರೀ.
ಮನೆ.
ಎಲ್ಲ ಮನ್ಯಾಗ ಕಟ್ಟೆ ಸಾಕೋದು.
ಹಾಂ, ಮನ್ಯಾಗ.
ಅದಕ್ಕೆಲ್ಲ ವರ್ಷಕ್ಕೆ ಏನು ಬೇಕು ಒಟ್ಟು ಮೇವೆಲ್ಲ ಸ್ಟಾಕ್ ಮಾಡ್ಕೊಂಡಿರ್ತೀವಿ.
ಹಾಂ
ಹೊಲ್ದಾಗ ಕೆಲವೊಂದಿಷ್ಟು ಸೊಪ್ಪೆ ಹಾಕ್ಯಂದಿರ್ತೀವಿ.
ಹಾಂ
ಅವನ್ನ ತೊಗೊಂಬಂದು ಕೊಯ್ದು ಹಾಕಿ ಮೇಯ್ಸ್ಕೊಂಡು ಇಲ್ಲೇ ಮನೆಯಲ್ಲೇ ಹೈನುಗಾರಿಕೆ ಮಾಡ್ತೀವಿ. ಒಂದಿಷ್ಟು ಹಾಲು ಕೊಡುತ್ತೆ, ಅವನ್ನ ಸ್ವಲ್ಪ ಅಂದ್ರೆ ಬೆಳಗ್ಗೆ ಒಂದು 3 ಲೀಟ್ರ್, ಸಾಯಂಕಾಲ 3 ಲೀಟ್ರ್ ಕೊಡುತ್ತೆ ರೀ.
ಹ್ಞೂ. ಹಾಲು ಎಷ್ಟು ಕೊಡ್ಬೋದು? 6 ಲೀಟ್ರ್ ಸಿಗುತ್ತೆ.
ಚೆನ್ನಾಗಿ ಕೊಡುತ್ತೆ ಇದು. ಇನ್ನೂ ಇದು ಕಡಿಮೆ ಆಯ್ತು ರೀ.
ಎರಡು. ಹ್ಞೂ,
ಒಳ್ಳೆ ಚೆನ್ನಾಗಿ ಮೇಸಾಟಿತ್ತು ಅಂದ್ರೆ ಇನ್ನೂ ಚೆನ್ನಾಗಿ ಕೊಡುತ್ತೆ ರೀ, ಚೆನ್ನಾಗಿ ಕೊಡುತ್ತೆ.
ಇನ್ನೂ ಚೆನ್ನಾಗಿ ಕೊಡುತ್ತೆ. ಯಾವ ಥರ ಹಾಲು
ಹಾಲು ಫ್ಯಾಟ್ ಬರುತ್ತೆ ಇದು, ಒಳ್ಳೆ ಫ್ಯಾಟ್ ಇರುತ್ತೆ. ಆಮೇಲೆ ಒಳ್ಳೆ ರೇಟ್ಗೂ ಮಾರುತ್ತೆ.
ಯಾವ ರೇಟಿಗೆ ಮಾರ್ಬೋದು ಒಂದು ಲೀಟ್ರ್?
65-70 ರೂಪಾಯಿ ಮಟ್ಟ ಫ್ಯಾಟ್ ಬೀಳುತ್ತೆ ರೀ ಇದು.
ಹ್ಞೂ.
ಹ್ಞೂ, 50, 60, 70 ಹಿಂಗೆ ಫ್ಯಾಟ್ ಹೆಂಗಿರುತ್ತೆ ಹಂಗೆ ರೇಟ್ ರೀ. ಫ್ಯಾಟ್ ಚೆನ್ನಾಗಿ ಬರುತ್ತೆ.
ನೀವೇನು ಲೋಕಲಾಗಿ ಕೊಡ್ತೀರಾ ಅಥವಾ ಯಾವ್ದಾರ ಡೈರಿಗೆ ಹಾಕ್ತೀರಾ?
ಇಲ್ಲ, ಡಿಗ್ರಿಗೆ ಇದು ಡೈರಿಗೆ ಹಾಕ್ತೀವಿ ನಾವು, ಡೈರಿಗೆ ಹಾಕ್ತೀವಿ. ನಂದಿನಿ ಡೈರಿ ಐತಲ್ಲ ರೀ, ಡೈರಿಗೆ.
ಎಷ್ಟು ಒಂದು ವಾರಕ್ಕೆ ಎಷ್ಟು ಆಗ್ಬೋದು ನಿಮ್ಗೆ ಒಂದು ಇನ್ಕಮ್?
ವಾರಕ್ಕೆ ರೀ, ವಾರಕ್ಕೆ ಇಲ್ಲ ರೀ, 15 ದಿವ್ಸಕ್ಕೆ ಒಂದು ಸಲ ಪೇಮೆಂಟ್ ಮಾಡ್ತಾರೆ. 15 ದಿವ್ಸಕ್ಕೆ ಒಂದು ಸಲ ಅಂದ್ರೆ ಒಂದು 3,000 4,000ವರೆಗೆ ಬರುತ್ತೆ. ಒಂದು ಎಮ್ಮಿದಾದ್ರೆ ಒಂದು 3,000 ಬರುತ್ತೆ.
ಹ್ಞೂ ಹ್ಞೂ.
ಮತ್ತು ಎರಡು ಎಮ್ಮಿದಂದ್ರೆ ಎರಡು ಎಟ್ ಅ ಟೈಮಿಗೆ ಹಾಲು ಹಾಕೋಕ್ಕಾಗಲ್ಲ ರೀ.
ಆಗಲ್ಲ, ಹಿಂದೆ ಮುಂದೆ ಇನ್ನೊಂದು ಇರುತ್ತೆ.
ಯಾಕಂದ್ರೆ ಒಂದು ಹಿಂದೆ ಮುಂದೆ ಬರ್ತಿರ್ತದೆ. ಒಂದು ಇಳಿದ ಮೇಲೆ ಇನ್ನೊಂದು ಕರು ಹಾಕ್ತೈತಿ, ಇನ್ನೊಂದು ಕರು ಆದ್ಮೇಲೆ ಇನ್ನೊಂದು ಕರು ಮಾಡ್ತೈತಿ.
ಅದು ಒಂದು ಕಂಟಿನ್ಯೂ ನಿಮ್ಮ ವರ್ಷ ಪೂರ್ತಿ ಇರುತ್ತೆ.
ವರ್ಷ ಪೂರ್ತಿ ಹೈನುಗಾರಿಕೆ ಇರುತ್ತೆ, ಮಾರಾಟ ಮಾಡ್ತೀವಿ.
ಹ್ಞೂ. ಏನು ತಿಂಗಳಿಗೆ ಒಂದು 6,000 ರೂಪಾಯಿ ಹಾಲ್ನಾಗ ಸಿಗುತ್ತೆ.
ಮಂತ್ಲಿ ಒಂದು 6,000 ರೂಪಾಯಿ ಹಾಲಿನಾಗ ಸಿಗುತ್ತೆ.
ಈಗ ಇದು ಸಗಣಿ ಈ ಥರ ಅದನ್ನು ಯಾವ ಥರ ಮಾರಾಟ ಮಾಡ್ತೀವಿ?
ಅದು ಗೊಬ್ಬರ ಅಂತ ಕಾಮನ್ನಾಗಿ ಗೊಬ್ಬರ ಬೇಕೇ ಬೇಕು ನಾವು ರೈತರಿಗೆ. ಅದು ನಮ್ಮ ಹೊಲಕ್ಕೆ ಹಾಕಿ ನಾವು ಬೆಳೆಸ್ಕೊಂತೀವಿ, ಮಾರಾಟ ಮಾಡಂಗಿಲ್ಲ ರೀ.
ಎಲ್ಲಿ ಕೊಡಲ್ಲ.
ನಾವು ಹೊಲದ ಸಲುವಾಗಿ.
ಈಗ ಮಾರಾಟ ಮಾಡಕ್ಕೆ ಹೋದ್ರೆ ಯಾವ ರೇಟ್ನಾಗ?
ಅದು ಹೆಂಗೈತೆ ಗೊತ್ತಿಲ್ಲ ರೀ. ಬಟ್ 2,000 3,000 ಅಂತ ಅದ್ನ ಕೊಡೋದಕ್ಕಿಂತ ನಮ್ಗೆ ಅವಶ್ಯಕತೆ ಐತಲ್ಲ ರೀ, ಅದನ್ನ ಮಾರ್ಕೊಂಡು ನಾವು ಈಗ ಸಾಕಾಣಿಕೆ ಮಾಡಿವಿ ಅಂದ್ರೆ ಸೆಗಣಿ ಸಲುವಾಗಿನ ಸಾಕಾಣಿಕೆ ಮಾಡಿರ್ತೀವಿ.
ಹಾಂ, ಒಟ್ಟು ಯಾವತ್ತೂ ಒಂದು ಮಾರಕ್ಕೆ
ಅದು ಒಂದು ನಮ್ಗೆ ಹೊಲಕ್ಕೆ ಉಪಯೋಗ ಆಗುತ್ತೆ. ಗೌರ್ಮೆಂಟ್ ಸರ್ಕಾರಿ ಗೊಬ್ಬರಕ್ಕಿಂತ ಸಾವಯವ ಗೊಬ್ಬರ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಅದ್ರ ಸಲುವಾಗಿ ನಾವು ಒಂದು ಎರಡು ಗಾಡಿ ಆದ್ರೂ ನಮ್ಮ ಮನೆ ಹೊಲಕ್ಕೆಲ್ಲ ನಡೀತದೆ ಅನ್ನೋದಕ್ಕೆ ನಾವು ಮಾರಾಟ ಮಾಡಲ್ಲ ರೀ ಅದನ್ನ.
ನಡಿತೈತಿ. ಮತ್ತು ಈಗ ಅದಕ್ಕೆ ಒಟ್ಟು ಗಿಟ್ಟು ಯಾವ ಥರ ತೊಗೊಂತೀರ?
ಹಾಂ, ಒಟ್ಟು ನಮ್ಮ ಹೊಲದಲ್ಲೇ ಬೆಳೆದೆಲ್ಲ ಸ್ಟಾಕ್ ಇಟ್ಕೊತೀವಿ ರೀ.
ಹಾಂ.
ಅದನ್ನೇ ಮೇಯ್ಸ್ಕೊತೀವಿ.
ಒಟ್ಟು ಸ್ಟಾಕ್ ಮಾಡ್ಕೊಂತೀರಿ ಒಟ್ಟು ನೆಲ್ಲು ಮೇವು.
ನೆಲ್ಲುಲ್ಲು ತರಿಸ್ತೀವಿ ಒಂದು ಗಾಡಿ ವರ್ಷಕ್ಕೆ. ಆಮೇಲೆ ಮೇವು ಒಂದು ಎರಡು ಗಾಡಿ ಮೇವು ಹಾಕ್ಕೊತೀವಿ.
ಹಾಂ ಹಾಂ.
ಹೊಲ್ದಂದೆಲ್ಲ ಮೆಕ್ಕೆಜೋಳದ್ದು ಹುಚ್ಚ ಸಗಣಿ ಎಲ್ಲ ಬಂದದ್ದನ್ನೆಲ್ಲ ಸ್ಟಾಕ್ ಇಟ್ಕೊತೀವಿ.
ಹಾಂ.
ಅವನ್ನೆಲ್ಲ ಇಟ್ಕೊಂಡು ಒಂದು ವರ್ಷಕ್ಕೆ ನಾವು ಹೊಲ್ದಾಗ ಒಂದಿಷ್ಟು ಸಜ್ಜೆ ಮೇವು ಅಂತ ಬರುತ್ತಲ್ಲ, ದನದ ಮೇವು, ಅದನ್ನೆಲ್ಲ ಒಂದು 10 ಗುಂಟೆ ಜಾಗದಾಗ ಹಾಕ್ಕೊಂಡು ಅದನ್ನ ಕೊಯ್ದು ಹಾಕೊಂಡು ವರ್ಷ ಮೇಯ್ಸ್ಕೊಂತ ಹೋಗ್ತೀವಿ.
ಈಗ ಕೆಲವೊಂದು ಯುವಕರು ಹೊರಗೆ ಹೋಗೋದ್ಕಿಂತ ಈ ಥರ ಒಂದು ಎರಡು ಎಮ್ಮೆ ಮನೆಯಲ್ಲೇ ಕಟ್ಟಿ ಮಾಡ್ಬೋದು.
ಮಾಡ್ಬೋದು ರೀ, ಏನು ತೊಂದರೆ ಇಲ್ಲ. ಕಟ್ಟಿ ಮಾಡ್ಬೋದು. ಕಟ್ಟಿ ಮಾಡ್ಬೋದು. ಅವಕ್ಕೇನು ಟೈಮ್ ಟು ಟೈಮ್ ಮೇವು ನೀರು ಕರೆಕ್ಟಾಗಿ ಕೊಟ್ಕೊಂತ ಹೋದ್ರೆ ಹೊಲಕ್ಕೆ ಹೋಗೋದನ್ನ ಅವಶ್ಯಕತೆ ಏನು ಇರಂಗಿಲ್ಲ ರೀ.
ನೀರೇನು ಸಿಹಿ ನೀರು ಕೊಡ್ಬೇಕಾಗತ್ತಾ ಅವಕ್ಕೆ ಸ್ವಲ್ಪ?
ನಡೀತದ್ರಿ. ಅವು ದನ ಅಂದ್ರೆ ಆ್ಯಕ್ಚುಲಿ ಸಿಹಿ ನೀರು ಕೊಟ್ಟರೆ ಒಳ್ಳೆ ಉತ್ತಮ ರೀ.
ಹಾಂ ಹಾಂ.
ಯಾಕಂದ್ರೆ ಹೊಲ್ದಾಗ ನೀರ್ಕಿಂತ ಜಾಸ್ತಿ ಕುಡಿಯಲ್ಲ. ಸಿಹಿ ನೀರು ಆದ್ರೆ ಚೆನ್ನಾಗಿ ಕುಡಿತಾವೆ, ಆರೋಗ್ಯ ಇರ್ತಾವೆ. ಆ ನೀರು ಕುಡಿತಾವೆ ಒಳ್ಳೆ. ಹೊಲಸು ನೀರು ಕುಡಿದ್ರೆ ಏನು ದನಕ್ಕೆ ಆಗಂಗಿಲ್ಲ. ಅಂದ್ರೆ ಇವು ಸ್ವಲ್ಪ ಸೂಕ್ಷ್ಮ ತಳಿ ರೀ ಇವು.
ಹಾಂ.
ಹಂಗೆ ಯಾವ ಬೇಕು ಅವು ಕುಡಿಸಿದ್ರೆ ಸ್ವಲ್ಪ ಜಾಸ್ತಿ ಕಾಯಿಲೆ ಗೀಲೆ ಬರೋ ಸ್ಟೇಜ್ ಇರ್ತಾವಲ್ಲ, ಆಗ ಸ್ವಲ್ಪ ಸ್ವಚ್ಛವಾದ ನೀರಾಗ ಕುಡಿಸ್ಬೇಕು ನಾವು.
ಹ್ಞೂ ಹ್ಞೂ. ಸ್ವಚ್ಛ ಕುಡಿಸ್ಬೇಕಾಗುತ್ತೆ. ಈಗ ಈ ಎಮ್ಮೆ ಸಾಕಾಣಿಕೆ ನಿಮಗೆ ಎರಡು ರೀತಿ ಲಾಭ ಕೊಡುತ್ತೆ, ಒಂದು ಆಹಾರ ಮತ್ತು ಆದಾಯ.
ಹಾಂ, ಹೌದು ರೀ, ಹೌದು ರೀ. ಹಾಂ, ಮನೆಗೆಲ್ಲ ಮತ್ತು ಊಟಕ್ಕೆಲ್ಲ ತೊಗೊತೀವಿ, ಬೆಣ್ಣೆಗೆ ಮನೆಗೆ ಹಾಲು ಮೊಸರು ಉಣ್ತೀವಿ ಮನೆಗೆಲ್ಲ.
ಈಗ ಹಾಂ.
ಉಳಿದು ನಮ್ಗೆ ಎಷ್ಟು ಮನೆಗೆ ಆಗುತ್ತೆ ಅಷ್ಟು ತೊಗೊಂಡು ಉಳ್ದಿದ್ದೆಲ್ಲ ಮಾರಾಟ ಮಾಡ್ತೀವಿ. ಅಲ್ಲಿ ಬರೋ ಪೇಮೆಂಟ್ ಅಲ್ಲಿ ಬರುತ್ತೆ. ನಾವು ಮನೆಗೆಲ್ಲ ಐನ ಊಟ ಮಾಡ್ದಂಗೆ ಆಗುತ್ತೆ. ಮತ್ತು ಗೊಬ್ಬರಲಿದ್ದನು ಬೆನಿಫಿಟ್ ಐತೆ ಹೊಲ ಭೂಮಿಗೆಲ್ಲ ಹಾಕಕ್ಕೆ ಐತ್ರಿ, ಏನು ತೊಂದರೆ ಇಲ್ಲ. ಒಂದು 2ರಿಂದ 4 ಎಮ್ಮೆ ನಮ್ಮ ಮೇಯ್ಸ್ಕೊಂಡು ಇಲ್ಲೇ ಬಂದು ಮನೆಯಲ್ಲೇ ಮಾಡ್ಬೋದು.
ಮಾಡ್ಬೋದು.
ಅವು ಕಾಯಕ ಬೇಕಪ್ಪ, ಹೊಲಕ್ಕೆ ಹೊಡ್ಕೊಂಡು ಹೋಗ್ಬೇಕಂತ ಏನಿಲ್ಲ.
ಅಗತ್ಯ ಇಲ್ಲ. ಸ್ನೇಹಿತರೆ, ಇವತ್ತು ನಾವು ಕೃಷಿ ಜೊತೆಗೆ ಕಸಬ ನಮ್ಗೆ ಯಾವತ್ತೂ ಹಿಂದಿನಿಂದ ಕೈ ಹಿಡ್ದೈತಿ. ಅದೇ ರೀತಿ ನಮ್ಗೆ ಈ ರೀತಿ ನಾವು ಒಂದು ಎರಡೇ ಎಮ್ಮೆ ಸಾಕಾಣಿಕೆಯಿಂದ ತಿಂಗಳಿಗೆ 3,000ರಿಂದ 6,000ವರೆಗೆ ನಾವು ಒಂದಿಷ್ಟು ಸಂಬಳ ರೂಪ ತೊಗೋಬೋದು. ಜೊತೆಗೆ ಆಹಾರ ನಮ್ಗೆ ಹಾಲು, ಮೊಸರು, ಬೆಣ್ಣೆ ಈ ಥರ ಪ್ರತಿಯೊಂದು ಸಿಗುತ್ತೆ. ಅದರಲ್ಲೂ ನಾವು ಮಾರಾಟ ಮಾಡ್ಬೋದು ಮತ್ತು ನಾವು ಊಟನೂ ಮಾಡ್ಬೋದು. ಈಗ ನಾವು ಒಂದು ನೆಮ್ಮದಿಯ ಸಂತೃಪ್ತಿ ಜೀವನ ನಡೆಸ್ಬೋದು ಅಂತ ನಾವು ತಿಳಿಸ್ಕೊಟ್ಟ ನಮ್ಮ ಮೂರು ರೈತರಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.